ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. ಇಷ್ಟು ದಿನ ನ್ಯೂಸ್ ಡೈರಿ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದ ನಾವು ಈಗ ಮೀಡಿಯಾ ಹೌಸ್ ಆಗಿ ಬದಲಾಗಿದ್ದೇವೆ. ಈ ಹಿಂದೆ ನ್ಯೂಸ್ ಡೈರಿಗೆ ಯಾವ ರೀತಿ ಬೆಂಬಲ ನೀಡಿದ್ರು, ಈಗ ಮೀಡಿಯಾ ಹೌಸ್ಗೂ ನಿಮ್ಮ ಬೆಂಬಲ ಬೇಕಿದೆ. ಆತ್ಮೀಯರೇ, mokshitha ಪೈ ನಿಜಕ್ಕೂ ಒಂದೊಳ್ಳೆ ಮನಸ್ಥಿತಿ ಇರೋ ಹೆಣ್ಣುಮಗಳು. ತಾನು ಯಾವ ಕಾರಣಕ್ಕೆ ಬಿಗ್ ಬಾಸ್ಗೆ ಬಂದಿದ್ದೀನಿ, Bigg boss ನನಗೆಷ್ಟು ಮುಖ್ಯ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ಹುಡುಗಿ. ಅಷ್ಟೇ ಅಲ್ಲ, ನಾನು ಹೇಗಿರ್ತೀನಿ ಅನ್ನೋದರ ಮೇಲೆ ನನ್ನ ವ್ಯಕ್ತಿತ್ವ ಜನರಿಗೆ ಗೊತ್ತಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿರೋ ಹೆಣ್ಣುಮಗಳು. ಆದ್ರೆ ಇದೇ mokshitha ತುಂಬಾ ನೊಂದು ಹೋಗಿದ್ದಾರೆ. ಅದರಲ್ಲೂ ತಮ್ಮನ ವಿಷಯದಲ್ಲಿ ಸಿಕ್ಕಾಪಟ್ಟೆ ಕಣ್ಣೀರಿಡ್ತಿದ್ದಾರೆ. ಬಿಗ್ ಬಾಸ್ಗೆ ಬಂದು ತಪ್ಪು ಮಾಡದ್ನ ಅನ್ನೋ ಭಾವ ಮೋಕ್ಷಿತಾರಲ್ಲಿ ಕಾಣೋದಕ್ಕೆ ಶುರುವಾಗಿದೆ. ಅದಕ್ಕೆ ಕಾರಣ ಆಗಿರೋದು ಅವರ ತಮ್ಮ. ತಮ್ಮ ಅಂದ್ರೆ ಜೀವ, ಅಪ್ಪ ಅಮ್ಮನಿಗಿಂತಲೂ ತಮ್ಮನೇ ಒಂದು ಕೈ ಮೇಲೆ. ಅಂತಹದ್ರಲ್ಲಿ ಅದೇ ತಮ್ಮನೇ ಈಗ ಅಕ್ಕನನ್ನ ನೋಡ್ತಾ ಇಲ್ಲ, ಅಕ್ಕನನ್ನ ಗುರುತು ಹಿಡಿತಾ ಇಲ್ಲ. ಯಾವ ತಮ್ಮನಿಗಾಗಿ ಇಷ್ಟು ದಿನ ಮದುವೆಯಾಗಿಲ್ವೋ ಅದೇ ತಮ್ಮನೇ ಅಕ್ಕನನ್ನ ನೋಡ್ಲಿಲ್ಲ, ಒಂದು ಬಾರಿ ಸನ್ನೆಯನ್ನೂ ಮಾಡಲಿಲ್ಲ. ಇದು ಮೋಕ್ಷಿತಾಗೆ ದೊಡ್ಡ ಆಘಾತ ತಂದಿಟ್ಟಿರೋದಂತೂ ಸುಳ್ಳಲ್ಲ. mokshitha ಬದುಕಿಗೆ Bigg boss ಎಷ್ಟು ಮುಖ್ಯ, ತಮ್ಮನನ್ನ ಬಿಟ್ಟು 3 ತಿಂಗಳು ಇರೋ ಧೈರ್ಯ ಮಾಡಿದ್ಯಾಕೆ, ಈಗ ಆ ನೋವು ಕಾಡ್ತಿರೋದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, mokshitha ಸಖತ್ ಕಾಮ್ ಆಗಿರೋ ಹುಡುಗಿ. ಎಂಥ ಸ್ಥಿತಿಯಲ್ಲೂ ತಾಳ್ಮೆ ಕಳ್ಕೊಳ್ಳಲ್ಲ, ತಾನು ಏನು ಅನ್ನೋದನ್ನ ಬಿಟ್ಕೊಳ್ಳಲ್ಲ. ಹಾರಾಟ ಚೀರಾಟ ಮಾತ್ರ Bigg boss ಅಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅವರ ಆಟದ ಬಗ್ಗೆ ಜಾಸ್ತಿ ಮಾತನಾಡಲ್ಲ, ಯಾಕಂದ್ರೆ ಆಟದ ವಿಷಯದಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ವಿಷಯ ಇದ್ದೇ ಇರುತ್ತೆ. ನಾವು ಎಷ್ಟೇ ಒಳ್ಳೆ ಹುಡುಗಿ ಅಂತೀವೋ ಕೆಲವೊಂದು ಸಂದರ್ಭದಲ್ಲಿ ನೆಗೆಟಿವ್ ಆಗಿ ಕಾಣಿಸಿದ್ದು ಇದೆ, ಇನ್ನೊಬ್ಬರ ಬಗ್ಗೆ ಬೆನ್ನ ಹಿಂದೆ ಮಾತನಾಡಿದ್ದು ಇದೆ, ಅಲ್ಲಿಂದಿಲ್ಲಿಗೆ ಎತ್ತಾಕಿದ್ದು ಇದೆ. ಏನು ಮಾಡೋದಿಕ್ಕಾಗಲ್ಲ, ಇದು ಮನುಷ್ಯನ ಸಹಜ ಗುಣ. ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡೋ ನಾವೇ ಅದೆಷ್ಟೋ ಬಾರಿ ತಪ್ಪು ಮಾಡಿದ್ದೀವಿ. ಇನ್ನೊಬ್ಬರ ತಪ್ಪನ್ನ ಎತ್ತಿ ಆಡ್ಕೊಳ್ಳೋರೆ ತಾವೇ ತಪ್ಪು ಹೆಜ್ಜೆ ಇಟ್ಟಿದ್ದು ಇದೆ. ಹೀಗಾಗಿ ಈ ಬಗ್ಗೆ ಜಾಸ್ತಿ ಮಾತನಾಡಲ್ಲ. mokshitha ಏನೂ ತಪ್ಪೇ ಮಾಡಿಲ್ಲ, ಮೋಸದ ಆಟ ಆಡೇ ಇಲ್ಲ, ಗುಡ್ ಕಂಟೆಸ್ಟೆಂಟ್, ಇವರೇ the best ಅಂತ ಹೇಳ್ತಿಲ್ಲ, ಇರೋದ್ರಲ್ಲಿ ಒಳ್ಳೆ ಹುಡುಗಿ ಅಂತ ಹೇಳ್ತಿದೀವಿ ಅಷ್ಟೇ. ಅದರಲ್ಲೂ ನಾವು ಈ ಸ್ಟೋರಿ ಮಾಡ್ತಿರೋದು mokshitha ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ಬಿಚ್ಚಿಡೋದಕ್ಕಲ್ಲ, ಅಕ್ಕ ತಮ್ಮನ ಬಾಂಧವ್ಯವನ್ನ ತೆರೆದಿಡೋದಕ್ಕೆ. ಆತ್ಮೀಯರೇ, Bigg boss ಮನೆಗೆ ಎಲ್ಲ ಸ್ಪರ್ಧಿಗಳ ಕುಟುಂಬಸ್ಥರು ಬರ್ತಿದ್ದಾರೆ. 3 ತಿಂಗಳುಗಳ ಕಾಲ ತಮ್ಮಿಂದ ದೂರ ಆಗಿದ್ದವರಿಗೆ ಹೆತ್ತವರ ಬಿಗುದಪ್ಪುಗೆ ಸಿಕ್ಕಿದೆ. ತಮ್ಮನ ಧೈರ್ಯದ ಮಾತು ಕಿವಿಗ್ ಬೀಳ್ತಾ ಇದೆ. ಆತ್ಮೀಯರೇ, ಇಂಥ ಹೊತ್ತಲ್ಲೇ mokshitha ಅವರ ಮನೆಯಿಂದಲೂ ತಂದೆ ತಾಯಿ ಹಾಗೂ ತಮ್ಮ ಬಂದಿದ್ರು. ಆದ್ರೆ ಹೆತ್ತವರು ಬಂದ್ರು ಅನ್ನೋ ಖುಷಿಗಿಂತ ತಮ್ಮನ್ನ ದೂರ ಮಾಡ್ಕೊಂಡ ಅನ್ನೋ ಭಾವ ತುಂಬಾನೇ ಕಾಡ್ತಾ ಇದೆ. ಆದ್ರೆ ಹೆತ್ತವರು ಬಂದ್ರು ಅನ್ನೋ ಖುಷಿಗಿಂತ ತಮ್ಮನನ್ನ ದೂರ ಮಾಡ್ಕೊಂಡ ಅನ್ನೋ ಭಾವ ತುಂಬಾನೇ ಕಾಡ್ತಾ ಇದೆ. ಯಾಕಂದ್ರೆ mokshitha ಅವರ ತಮ್ಮ ಎಲ್ಲರಂತಲ್ಲ, ಬುದ್ಧಿಮಾಂದ್ಯ ಹುಡುಗ, ಏನಿಲ್ಲ ಅಂದ್ರೂ 27ರಿಂದ 28 ವರ್ಷ ಇರಬಹುದು. ಆದರೆ ಇವತ್ತಿಗೂ ಮಗುವಿನಂತ ಮನಸ್ಥಿತಿ, ಎಂದೂ ಮಾತನಾಡಲ್ಲ, ಯಾರ ಜೊತೆಗೂ ನಲಿದಾಡಲ್ಲ, ತನ್ನದೇ ಪ್ರಪಂಚದಲ್ಲಿ ಯಾವಾಗಲೂ ಇರೋ ಜೀವ ಇದು. ಅಂಗವೈಕಲ್ಯತೆ ಜೊತೆ ಬುದ್ಧಿಮಂದತೆ ಇರೋದ್ರಿಂದ ದೇವರ ಮಗನಂತೆ ತನ್ನ ತಮ್ಮನನ್ನ ನೋಡ್ಕೊಳ್ತಿದ್ದಾರೆ. ತಮ್ಮ ಹೇಗಿದ್ರೇನಂತೆ, ಆತ ನನ್ ಬೆನ್ನು, ನನ್ ಬೆನ್ನಿಗೆ ಹುಟ್ಟುದವ, ಇವನೇ ನನ್ನ ಮೊದಲ ಮಗ ಅನ್ನೋ ಭಾವನೆಯಲ್ಲಿ ತಮ್ಮನನ್ನ ನೋಡ್ಕೊಳ್ತಿದ್ದಾರೆ. ಬಹುಶಃ ತಮ್ಮಂದಿರನ್ನ ಇಷ್ಟು ಇಷ್ಟಪಡೋ ಅಕ್ಕನನ್ನ ನಾವ್ಯಾವತ್ತೂ ನೋಡಿಲ್ಲ. mokshitha ತಮ್ಮನಿಗೆ ಗೊತ್ತಿರೋದು ಅಪ್ಪ, ಅಮ್ಮ, ಅಕ್ಕ. ಅಕ್ಕ ಯಾವಾಗ್ಲೂ ತಮ್ಮನ ಜೊತೆಗೆ ಇರೋದು. ಮನೆಯಲ್ಲಿ ಇದ್ದಾಗಲೆಲ್ಲ ತಮ್ಮನನ್ನ ಒಂದು ಘಳಿಗೆಯೂ ಬಿಟ್ಟಿರೋದಿಲ್ಲ. ಹೀಗಾಗಿ ಅಕ್ಕ ತಮ್ಮನ ನಡುವೆ ಸಿಕ್ಕಾಪಟ್ಟೆ ಬಾಂಡಿಂಗ್ ಇದೆ. ಅಕ್ಕ ಅಂದ್ರೆ ಅಷ್ಟೊಂದು ಇಷ್ಟ. ಬಹುಶಃ ತಮ್ಮ ಹುಟ್ಟಿದ್ಮೇಲೆ ಯಾವತ್ತೂ ಕೂಡ ಇಷ್ಟು ದಿನ ಬಿಟ್ಟಿದ್ದಿಲ್ಲ ಅನ್ಸುತ್ತೆ. ಇದೇ ಫಾರ್ the first time ತಮ್ಮನಿಂದ ಇಷ್ಟು ದಿನ ದೂರ ಆಗಿತ್ತು. ಆತ್ಮೀಯರೇ, mokshitha Bigg boss ಮನೆಗೆ ಬಂದು 95 ದಿನ ಆಗೋಯ್ತು, ಇನ್ನೇನು 100 ದಿನ ಆಗುತ್ತೆ. ಹೀಗಾಗಿಯೇ mokshitha ತಮ್ಮ ಮಂಜು ಮೋಕ್ಷಿತಾರನ್ನ ಗುರುತು ಹಿಡಿಲಿಲ್ಲ, ತನ್ನ ಅಕ್ಕನ ನೆನಪಾಗ್ತಾ ಇಲ್ಲ. Bigg boss ಮನೆಗೆ mokshitha ತಂದೆ ತಾಯಿ ಜೊತೆ ತಮ್ಮನೂ ಬಂದಿದ್ದ. ಈ ವೇಳೆ ಅಕ್ಕನನ್ನು ನೋಡಿ ಸಣ್ಣದೊಂದು ರಿಯಾಕ್ಟ್ ಕೂಡ ಮಾಡಲಿಲ್ಲ. ಇವಳೇ ನನ್ನ ಅಕ್ಕ ಅನ್ನೋದು ಸಹ ಗೊತ್ತಾಗ್ಲಿಲ್ಲ. mokshitha ಎಷ್ಟೇ ಕಣ್ಣೀರಿಟ್ರೂ ತನ್ನ ತಮ್ಮನಿಗೆ ಅದು ಗೊತ್ತಾಗ್ಲೇ ಇಲ್ಲ. ನಾನು ಬಿಗ್ ಬಾಸ್ಗೆ ಬಂದು ತಪ್ಪು ಮಾಡ್ಬಿಟ್ನ, ಇಷ್ಟು ದಿನ ಜೊತೆ ಇಲ್ಲದ್ದಕ್ಕೆ ನನ್ನನ್ನ ಗುರುತು ಹಿಡ್ಲಿಲ್ಲ ಅಂತ ಬೇಜಾರಾಗಿದ್ದಾರೆ. ನಿಜಕ್ಕೂ ಅಕ್ಕ ತಮ್ಮನ ಸಂಬಂಧ ಅತ್ಯದ್ಭುತ. ಒಡ ಹುಟ್ಟಿದವರು ಅನ್ನೋದೇ ಒಂದು ಅದ್ಭುತ ಸಂಬಂಧ. ಅಂಥದ್ರಲ್ಲಿ mokshitha ಹಾಗೂ ಅವರ ತಮ್ಮನ ನಡುವಿನ ಆತ್ಮೀಯತೆ ಕಂಡು ನಿಜಕ್ಕೂ ಹೆಮ್ಮೆ ಅನ್ನಿಸ್ತು. ತಮ್ಮನನ್ನ ಇಷ್ಟಪಡೋ ಅಕ್ಕ ಇವರೇನಾ ಅನ್ನೋ ಹೆಮ್ಮೆ ಅನ್ನಿಸ್ತು. mokshitha ಇನ್ನೆಷ್ಟು ದಿನ ಬಿಗ್ ಬಾಸ್ನಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸದ್ಯಕ್ಕಂತೂ ತಮ್ಮ ತನ್ನ ಅಕ್ಕನನ್ನ ಗುರುತು ಹಿಡಿಲಿಲ್ಲ. ಹಾಗಂತ ಇನ್ನು ಯಾವತ್ತೂ ಗುರುತು ಹಿಡಿಯಲ್ಲ ಅಂತಲ್ಲ. 95 ದಿನ ಮುಖ ನೋಡದೇ ಇರೋದ್ರಿಂದ ಅಕ್ಕನ ನೆನಪು ಹೋಗಿದೆ. ಮತ್ತೆ ಮನೆಗೆ ಹೋಗ್ತಾ ಇದ್ದಂತೆ ಮೋಕ್ಷಿತಾಗೆ ತಮ್ಮ ಸಿಗೋದು ಪಕ್ಕ. 30 ವರ್ಷ ಆದ್ರೂ ತಮ್ಮನಿಗಾಗಿ ಮದುವೆಯನ್ನೇ ಆಗದ ಮೋಕ್ಷಿತಾಗೆ ತನ್ನ ತಮ್ಮನ ಪ್ರೀತಿ ಮರೆಯಾಗುತ್ತಾ ಹೇಳಿ? ನಾನೆಲ್ಲಿ ಮದುವೆಯಾದ್ರೆ ತಮ್ಮ ಒಬ್ಬಂಟಿ ಆಗ್ತಾನೋ, ನಾನ್ ಮದುವೆಯಾಗಿ ಹೋದ ಗಂಡ ಮನೆಯಲ್ಲಿ ನನ್ನ ಮತ್ತು ನನ್ನ ತಮ್ಮನನ್ನ ದೂರ ಮಾಡ್ತಾರೋ ಅನ್ನೋ ಭಯ ಮೋಕ್ಷಿತಾಗೆ ತುಂಬಾನೇ ಕಾಡ್ತಾ ಇದೆ. ಹೀಗಾಗಿಯೇ ಇನ್ನೂ ಮದುವೆಯನ್ನು ಆಗದೆ ಒಬ್ಬಂಟಿಯಾಗಿರೋದು. ಆತ್ಮೀಯರೇ, mokshitha ಅವರ ಮಾತೃ ಹೃದಯದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.